ಯಾಕಂದ್ರೆ 6ನೇ ವರ್ಷಕ್ಕೆ ಜೀತ ಮಾಡಿ ಅಂದ್ರೆ ಅವಾಗ 50 ರೂಪಾಯಿ ಕೊಟ್ರೆ ನಮ್ಗೆ ಒಂದ್ ವರ್ಷಕ್ಕೆ, 50 ರೂಪಾಯಿ ಕೊಟ್ರೆ ನಮ್ಗೆ ಒಂದ್ ವರ್ಷಕ್ಕೆ.
ಈಗ ನೀವು ಉಟ್ಕೊಂಡಿರೋ ಈ ಸಾರಿ ಇಲ್ಲಿದಾನ?
ಹೌದ್ರಿ.
ಒಟ್ಟ ರಾ ಮೆಟೀರಿಯಲ್ ಮಾರ್ತಾರಲ್ಲ ಅವ್ರಿಗೆ ಲಾಭ ಐತೆ. ಸೀರೆ ತಯಾರು ಮಾಡಿ ಕೊಡ್ತೀವಲ್ಲ ಮಾರಾರಿಗೆ ಅವ್ರಿಗೆ ಲಾಭ ಐತೆ.
ಅವ್ರಿಗೆ ಲಾಭ ಐತಿ.
ನಡ್ಬರ್ಕ್ ನಾವ್ ತಯಾರು ಮಾಡೋರಿಗೆ ಲಾಭ ಇಲ್ಲ. 9 ದಿವಸ ಆತ್ರಿ ಇದಾಕಿ ಸುಳ್ಳು ಹೇಳಕತ್ತಿಲ್ರಿ ಅದು. ಇವತ್ತು 9ನೇ ದಿವಸ ಬಂದ್ ಕುಂದಿರ್ತಿಲ್ಲ ಅಂತ ಮಾಲಕರು ಕೇಳಿದಾಗ ಬಂದ್ ಕೂತೀನಿ.
ಅಲ್ಲ, 9 ದಿವಸ ಆದ್ರೆ ಇದೇ 350 ರೂಪಾಯಿ ಏನಲ್ಲ?
ಅದು ಎಣ್ಣ ನಾ ಏನ 15 ದಿವಸಕ್ಕೆ ಹೋದ್ರೆ ಅದ 350 ಕೊಡ್ತಾರ ಅವ್ರು, 350 ಕೊಡ್ತಾರ ಅವ್ರು.
ನೇಕಾರನು ಬೆಳೆಸಿ, ನೇಕಾರನು ಬೆಂಬಲಿಸಿ, ಹೆಚ್ಚು ಹೆಚ್ಚು ನೇಕಾರರ ಕಡೆ ನಾವು ಸೀರೆಗಳನ್ನ ತೆಗೆದುಕೊಳ್ಳುವ ಮುಖಾಂತರ.
ಸೀರಲಿ ಹುಡುಗಿರ ನೋಡಲೇ ಬಾರದು, ನಿಲ್ಲಲ್ಲ ಟೆಂಪರೇಚರ್.
ಅಪ್ಪಾರ ಕಾಲದಾಗಿಂದ ನೀವು ಇದನ್ನ ಮಾಡ್ಕೊಂತ ಬಂದಿರಿ.
ಹಾ ರೀ, ನಮ್ದು ಹೆಂಗ್ ನೋಡಿದಪ್ಪ ಅಂದ್ರ 78 80ಲಿಂದ ಸ್ಟಾರ್ಟ್ ನಮ್ದು.
ಹಾ ಹ್ಮ್ ಹ್ಮ್ ಹ್ಞೂ ರೀ.
ಆಕ್ಚುಲಿ ನಮ್ದು ಓನ್ಲಿ ರಾ ಮೆಟೀರಿಯಲ್ ಫಸ್ಟ್.
ಹ್ಮ್
ಆ ನಂತರ ಏನೈತಿ ನೋಟ್ ಬ್ಯಾನ್ 2000 2020 21ಕ್ಕೆ ನಮ್ದು ಚಾಲಾಗಿದ್ದು.
ಹ್ಮ್ 20. ಹ್ಮ್ ಹ್ಮ್
ಇದೇನೈತಿ ಬ್ಯಾಂಕ್ನ್ಯಾಗ ರೊಕ್ಕ ಅದಾವ್ರಿ, ನಮ್ ಕಡೆ ರೊಕ್ಕ ಇಲ್ಲ.
ಓ ಹೋ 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 ಹಾ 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 ಹಾ
ಇಲ್ಲಾಂದ್ರೆ ಸೀರೆ ತಗೋರಿ ಅಂದಿಂದಾಗ ಬರ್ರಿ ಸೀರೆನ ಕೊಟ್ಬಿಡ್ರಿ ಮತ್ತೇನ್ ಕೇಸ್ ಹೇಳಿ ಅಂದ ಚೆನ್ನಾಗಿ ಚಾಲು ಮಾಡಿದ್ವಿ.
ಹಾ
ಮತ್ತೆ ಈಗ ಏನೈತಿ ನಮ್ದು ಒಂದು ನೇಕಾರಿಗೆ ಅನುಕೂಲ ಆಗಲ್ಲ ಅಂತ ಕೇಸ್ ಹೇಳಿ ಒಂದು ನಮ್ದು ಮಗ್ಗದ ಮನೆ ತಯಾರು ಮಾಡ್ಬಿಟ್ವಿ.
ಇದು ಅಂದ್ರೆ ಮಗ್ಗದ ಮನೆ?
ಒಂದು 12 18 ಮಗ್ಗದ್ದು
ಹಾ ಹಾ ಹಾ
ಮನೆ ರೆಡಿ ಮಾಡ್ಬಿಟ್ಟಿವಿ ನಾವ್ ಇವಾಗ.
ಹೌದ್ರಿ, ಬರ್ರಿ ನೋಡೋಣ ಅದನ್ನ.
ಬರ್ರಿ ನಿಮ್ಗೆ ತೋರಿಸ್ತೀನಿ.
ಹ್ಮ್ ಹ್ಮ್ ಇಲ್ಲ ಅದಾವನ್ರಿ ಮಗ್ಗಲ್ಲ? ಹ್ಮ್ ಇಲ್ಲಿ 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 ಎಷ್ಟು ಮಗ್ಗ ಅದಾವ್ರಿ ದನ ರೀ?
ಇಲ್ಲೇ ಮತ್ತ ಇಲ್ಲಿ ಒಂದ್ 4 ಮಗ್ಗ ಆ ಕಡೆ ಬಾಜು ಬಾಜು ಸೆಟ್ನಾಗ ಅದಾವ್ರಿ.
ಹ್ಞೂ ರೀ.
ಇಲ್ಲಿ ಒಂದ್ 8 ಮಗ್ಗ ಟೋಟಲ್ ಸದ್ಯಕ್ಕೆ ರನ್ನಿಂಗ್ ಅದಾವ್ರಿ ಈಗ.
ಹಾಂ ರನ್ನಿಂಗ್.
ಹಾ ರೀ,
ಮತ್ತು 131 ಮಗ್ಗ ಅಂದ್ರಲ್ಲ?
130 ಮಗ್ಗ ಅಂತಂದ್ರ ಈಗ ಏನ್ ಬಿಡ್ರಿ, ಈಗ 10-12 ಮಗ್ಗ ಇಲ್ಲಿ ಅದಾವ್ರಿ.
ಹಾಂ,
ಉಳ್ಕಿದ್ ಏನೈತಿ ಅವ್ರವ್ರ ಮನ್ಯಾಗ ಕೊಡ್ಬೇಕಾಗತ್ತ.
ಮನ್ಯಾಗ ಜಾಗ
ಯಾಕಂತಂದ್ರ ಇವ್ರಿಗೆ ಇಷ್ಟಕ್ಕ 4 ಮಗ್ಗಕ್ಕೆ ಇಷ್ಟು ಜಾಗ ಬೇಕು.
ಜಾಗ ಬೇಕು,
ಅಷ್ಟು ಮಗ್ಗ ಬೇಕಂತಂದ್ರ ಮತ್ತ ಒಂದ್ ಹೊಲ ಬೇಕು, ಅಷ್ಟ್ ಮಂದಿ ಸಿಗಲ್ಲ.
ಭಾಳ ಬೇಕು. ಒಂದು ಕೂರ್ಗಿನೇ ಹಿಡಿಬೇಕು ನೀವು.
ಏನೈತಿ ಅವ್ರವ್ರ ಮನ್ಯಾಗ ಕೊಟ್ಟ ಕೇಸಿ ನೈಸ್ತೀವ್ರಿ.
ಹಾಂ, ಅದ ರಾ ಮಟೀರಿಯಲ್ ಕೊಟ್ಟು.
ಮತ್ತ ಅವ್ರ ರಾ ಮೆಟೀರಿಯಲ್ ಕೊಡೋದ್ರಿ, ಅವ್ರ ಕಡೆಯಿಂದ ಏನೈತಿ ಅಡ್ವಾನ್ಸ್ ಪಡ್ವಾನ್ಸ್ ಏನ್ ಬೇಕು ಅವ್ರಿಗೆ ಅದೆಲ್ಲ ಸಹಾಯ ಮಾಡ್ಕೊಂಡು ನಾವು
ಹ್ಮ್ ಹ್ಮ್ ಇವ್ರಿಗೆ ಏನೇನು ತಯಾರು ಮಾಡಿಕೊಡ್ತೀರಿ ನೀವು? ನಿಮ್ಮ ಕೆಲಸ ಏನಿದೆ?
ಇವ್ರಿಗೆ ಮತ್ತ ಅವ್ರಿಗೆ ರೆಡಿ ಮಾಡ್ಕೊಂಡ್ರೆ ಅಣಗಿ ಕಚ್ಚಾಕ ಟಾಣ ಹಾಕೊಟ್ ಕೇಸಿ ಅವ್ರೆಲ್ಲ ಸಜ್ಜ ಮಾಡ್ಕೊಟ್ಟಾಗ ಅವ್ರಿಗೆ ಚಾಲೂ ಆಗತ್ರಿ.
ಹ್ಮ್
ಹಂಗ ಚಾಲೂ ಆಗಲ್ಲ ಇದು.
ಹ್ಮ್ ಹ್ಮ್ ಅಂದ್ರೆ
ಈಗ ಸುಮ್ನೆ ಬಡ ನೈ ಅಂತಂದ್ರೆ ನೈಯಂಗ್ ನೈಬೇಕು, ಅದಕ್ಕೆ ಪ್ರೊಸೆಸ್ ಐತಿ.
ಹಾ, ಅದ್ರ ಹಿಂದೆ ಹಿಂದೆ ಕೆಲಸ ಭಾಳ ಐತಂತೀರಿ ಇದಕ್ಕೆ.
ಅದಕ್ಕ ಏನ್ ಟಾಣಿಗೆ ತಗೋಬೇಕು, ರೇಷ್ಮೆ ಟಾಣ್ ಹಾಕೋಬೇಕು.
ಹ್ಮ್
ಟಾಣ್ ಹಾಕೊಂಡ್ ಕೇಸಿ ಅದಕ್ಕ ಅಣಗಿ ಕೆಚ್ಚಿಸ್ ಕೊಟ್ಟಿದ್ಮ್ಯಾಗ ಇಲ್ಲಿ ನೋಡ್ರಿ, ಅಣಗಿ ಈ ತರ ಕೆಚ್ಚಿಸ್ ಕೊಟ್ಟಿಂದಾಗ ಇವೆಲ್ಲ ರೆಡಿ ಮಾಡ್ಕೊಟ್ಟಿದ್ದಾಗ ಮಗ್ಗದಾಗ ಕುಂದಿರ್ತೈತಿ.
ಹ್ಮ್ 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 ಓ, ಇವು ರೆಡಿ ಪೊಸಿಷನ್ ಇವು.
ಅವಾಗ ನೈದ್ ಕೊಟ್ಟಾಗ ಒಂದ್ ಸೀರೆ ಆಗತ್ತೆ.
ಓ ಹಿಂಗೈತನ್ರಿ ಇದು?
ಇದು ರೆಡಿ ಮಾಡಕ್ ಒಂದ್ ದಿವ್ಸ, ಸೀರೆ ನೈಯಾಕ ಒಂದ್ ದಿವ್ಸ 1.5 ದಿವ್ಸ ಬೇಕು, 2-2.5 ದಿವ್ಸ ಒಂದ್ ಸೀರೆ ರೆಡಿ ಆಗತ್ತೆ.
ಹಾ ಹ್ಮ್ ಹ್ಮ್ ಹೌದು ಹೌದು.
ಇದೆಲ್ಲ ಅನುಕೂಲ ಮಾಡಿ ಕೊಟ್ಟಪ್ಪ ಅಂದ್ರೆ ಆಗತ್ತೆ ನೇಕಾರಿಗೆ, ಹೌದಲ್ರಿ?
ಹ್ಮ್ ಇದೋ ಒಂದು ದೊಡ್ಡ ಕೆಲಸ ಬಿಡ್ರಿ ನಿಮಗೆ.
ಇದು ರೆಡಿ ಮಾಡಿಟ್ಟಿಂದಾಗ ಮುಂದೆ ನೈತ ನೇಕಾರ, ಹೌದ್ರಿ.
ಹಾ, <laughs> ದೊಡ್ಡ ಕೆಲಸ ಇದು. ಹ್ಮ್
ಮಲ್ಲಪ್ಪ ರೊಡ್ಡ ಅಂತ ಹೇಳಿ.
ಹಾ, ಎಷ್ಟು ವರ್ಷದಿಂದ ಈ ನೇಕಾರಿಕೆ ಉದ್ಯೋಗ ಮಾಡಕತ್ತೀರಿ ನೀವು?
ನಾನು ಹುಟ್ಟ ಒಂದ್ 6 ವರ್ಷ 7 ವರ್ಷ ಆದ್ಕೊಂಡ ಜೀತ ಮಾಡ್ದವ.
ಹ್ಮ್
ಜೀತ ಮಾಡ್ಕೊಂತಾನ ನೇಯ ಕಲ್ತೇನೆ.
ಮೊದಲ ಸಣ್ಣವ್ರದ ಜೀತ ಮಾಡ್ತಿದ್ರಿ.
ಹ್ಮ್ ಹ್ಮ್
ಸುಮಾರು ಹಂಗಾರ ನಿಮ್ಮ ಅಂದಾಜು ಪ್ರಕಾರ 40 ವರ್ಷ ಮೇಲೆ ಆಗೈತಿ ನೀವು ಕಲ್ತು.
ನಾವು 40 ವರ್ಷ ಮೇಲ್ಪಟ್ಟ ಇದನ್ನ ಮಾಡ್ತೇವೆ.
ಇದನ್ನ ಮಾಡ್ತೀರಿ, ಬ್ಯಾರೆ ಏನು ಮಾಡಂಗಿಲ್ಲ.
ಏನು ಮಾಡಕ್ ಬರಲ್ಲ, ನಾವು ಹೆಬ್ಬಟ್ಟು ಮಂದಿ, ನಾವು ಸಾಲಿ ಕಲ್ತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ 6ನೇ ವರ್ಷಕ್ಕೆ ಜೀತ ಮಾಡಿ ಅಂದ್ರೆ ಅವಾಗ 50 ರೂಪಾಯಿ ಕೊಟ್ರೆ ನಮ್ಗೆ ಒಂದ್ ವರ್ಷಕ್ಕೆ.
ಅವಾಗ
ಅವಾಗ ಅದು 50 ರೂಪಾಯಿ ಒಂದ್ ವರ್ಷಕ್ಕೆ.
50 ರೂಪಾಯಿ ಕೊಟ್ಟಾರ. ಮತ್ ಈಗ ಈ ಉದ್ಯೋಗ ಮಾಡಾಕ ಎಲ್ಲಾರು ಒಲ್ಲೆ ಅಂತಾರಲ್ಲ.
ಈ ಉದ್ಯೋಗದಾಗ ಈ ಪೀಳಿಗೆಗೆ ಬೆನಿಫಿಟ್ ಬೀಳಾಗಲ್ರಿ ಇದು.
ಹಾ,
ಈಗಿನ ಪೀಳಿಗೆಗೆ ಬೆನಿಫಿಟ್ ಬೀಳಲ್ಲ ಇದು.
ಹೆಂಗಂತೀರಿ?
ಸೀರೆ ಮಾರೋದ್ ರೇಟ್ ಫಿಕ್ಸ್ ಇಲ್ಲ. ಅವ್ರ ಎಷ್ಟ್ ಕರ ಮಾಡ್ಕೊಳ್ಳಿ ಎಷ್ಟ್ ಅವ್ರ ಮೆಟಲ್.
ಅಂದ್ರೆ ನೀವು ಅಲ್ಲ ಹೇಳೋದು ಇರ್ಲಿ, ಅಂದ್ರೆ ಒಂದ್ ವಾರಕ್ಕೆ ನಿಮ್ಗೆ ಉತ್ಪಾದನೆ ಎಷ್ಟ್ ಆಗ್ಬೋದು ಅಂತೀರಿ ಅಂದಾಜು?
ಅಂದಾಜು ಸ್ವಂತ ಮಾಡಿದ್ರಿಗೆ ಜಾಸ್ತಿ ಇರುತ್ತೆ.
ಹ್ಮ್
ಕಚ್ಚಾ ಬಂಡವಾಳ ಹಾಕಿ ರಾ ಮೆಟೀರಿಯಲ್ ಹಾಕಿ ಮಾಡ್ತಾರಲ್ಲ ಅವ್ರಿಗೆ ಜಾಸ್ತಿ ಇರ್ತ.
ಹ್ಮ್
ಈಗ ನಾವು ರಾ ಮೆಟೀರಿಯಲ್ ಹಾಕಿ ಮಾಡ್ತಿದ್ವಲ್ಲ, ನಮ್ಗೆ ಬೆನಿಫಿಟ್ ಇಲ್ಲ ಸಂಬಂಧ ಬಂದ್ ಮಾಡ್ಬಿಟ್ಟಿವಿ.
ಹ್ಮ್
ಬಂದ್ ಮಾಡಿ ಈಗ ಇದು ರಾಜವಾರ ಇದ್ರೊಳಗೆ ಬಂದ ಇದಕ್ಕ 350 ಕೊಡ್ತಾರ.
ಹ್ಮ್
ಒಂದ್ ದಿನಕ್ಕೆ ಒಯ್ದ್ರ 350 ಬೀಳುತ್ತ, 2 ದಿನಕ್ಕೆ ಒಯ್ದ್ರ 350, ನೀ 4 ದಿನಕ್ಕೆ ಒಯ್ ಅದ 350 ಬೀಳುತ್ತೆ ಅದು.
ಹ್ಮ್ ಓ, ಅದ 350. ಅಲ್ಲ, ಒಂದ ಸೀರೆ ಒಂದ್ 350 ಅಂದ್ರೆ ನೀವು ಒಂದ್ ವರ್ಷ ಗಟ್ಲೆ ಮಾಡಿದ್ರೆ 350 ಬಿಡ್ರಿ ಅದಕ್ಕೆ. ಖರೆ ನೀವ್ ಹೇಳ್ದಂಗ ಇದ್ರಾಗ ಇದು ಉತ್ಪಾದನೆ ಪಗಾರ ಕಡಿಮೆ ಬೀಳುತ್ತೆ, ಹಿಂಗಾಗಿ ಮಕ್ಳು ಯಾರು ಅಲ್ಲ ಅಂತಾರ.
ಹಂಗಾಗಿ ಬೆನಿಫಿಟ್ ಇದು ಇಲ್ಲ, ಉತ್ಪಾದನೆ ಕಮ್ಮಿ, ಭಾಳ ಭಾಳ ಪಗಾರ ಕಮ್ಮಿ ಬೀಳುತ್ತೆ. ಮಕ್ಳಿಗೆ ಕಲ್ಸಿದ್ರೆ ಉಪಯೋಗ ಇಲ್ರಿ. ನಾವು
ಅಂದ್ರ ಕಚ್ಚಾ ಮಾಲ್ ಹೆಚ್ಚಾಗೈತಿ ಅಂತೀರಿ ನೀವು.
ಕಚ್ಚಾ ಮಾಲುನು ಹೆಚ್ಚಾಗಿದ್ದು ಅದರಿಂದ ರೇಟನ್ನು ಹೆಚ್ಚಾಗೈತ್ರಿ.
ಹ್ಮ್
ಒಟ್ಟ ರಾ ಮೆಟೀರಿಯಲ್ ಮಾರ್ತಾರಲ್ಲ ಅವ್ರಿಗೆ ಲಾಭ ಐತೆ.
ಹಾ,
ಸೀರೆ ತಯಾರು ಮಾಡಿ ಇದು ಕೊಡ್ತೀವಲ್ಲ ಮಾರೋರಿಗೆ ಅವ್ರಿಗೆ ಲಾಭ ಐತೆ.
ಅವ್ರಿಗೆ ಲಾಭ ಐತಿ.
ನಡ್ಬೇಕು ನಾವು ತಯಾರು ಮಾಡೋರಿಗೆ ಲಾಭ ಇಲ್ಲ.
ನಮಗೆ ನೇಕಾರು ಮತ್ತೆ ನಾವು ಬತ್ಲೇನ ಅಂತೀರಿ ನೀವು, ನೀವು ಹೇಳೋದ್ ಪ್ರಕಾರ.
ಹೆಂಗಂದ್ರ ನಮ್ಮ ಹೆಸರು ಹೇಳಕ್ಕೆ ಲಾಭ ತಗೊಂತಾರ.
ಹಾ ಹ್ಮ್
ಮೊನ್ನೆ 4 ಮಂದಿ ಹೆಣ್ಮಕ್ಳು ಬಂದಿದ್ರ ಅಲ್ಲಿ ಬೇರೆ ಕಡೆ ಸೀರೆ ತಗೊಳಕ, ಆರ್ಡರ್ ತಗೊಂತಾರ, ವಾಟ್ಸಪ್ ಬಿಡ್ತಾರ.
ಹ್ಮ್ ಹ್ಮ್ ಹ್ಮ್
ಇದನ್ನ ತಯಾರು ಮಾಡಿಸ್ಬೇಕಾದ್ರೆ ನಾವ್ 8 ದಿವಸ ಆಗತ್ತಾ, ಅವ್ರಿಗೆ ದಿವಸ 150 ರೂಪಾಯಿ ಕೊಡ್ಬೇಕು.
ಹಾ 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 ಹಾ
4 ದಿವ್ಸಕ್ಕೆ ತಗೊಂಡ್ರ 600 ರೂಪಾಯಿ ಕೊಟ್ಟು ನಾವು ಇದ್ರಾಗ ಲಾಭ ತಗೋಬೇಕಂತ ಅವ್ರು ಉದಾಹರಣೆ ಕೊಡಕತ್ತಿದ್ರು.
ಹ್ಮ್ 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 ಹ್ಮ್
ನಾ ಸುಮ್ನೆ ನಿಂತಿದ್ದೆ, ಯಾಕಂದ್ರೆ ನಾವು ನೇಕಾರ ಅಂತ ಅವ್ರು ಬಿಟ್ರ ಅವ್ರು ಏನ್ ಮಾಡಿ ಅವ್ರು ವ್ಯಾಪಾರ ಮಾಡ್ಕೊತಿದ್ರ ಅವ್ರು ಮಾಡ್ಕೊಂತಾರ ಅಂತ ಸುಮ್ನೆ ನೋಡ್ಕೊಂಡಿದ್ದೆ.
ಮಾಡ್ಕೊಂತ. ಹ್ಮ್
ಹಿಂಗಂತೇಳಿ ನೈಕಾರ್ದ ನಮ್ ತ್ರಾಸ ಅವ್ರ ಹೇಳ್ಕೊಂಡು ವ್ಯಾಪಾರ ಮಾಡಿ ಲಾಭ ತಗೊಂತಾರ, ನಮಗಿಲ್ಲ ಇದ್ರಾಗ.
ಹ್ಮ್ ಎಲ್ಲ. ಮತ್ತೆ ಈಗ ಇನ್ನೊಂದು ಕೇಳಿದ್ ನಾನು, ನೇಕಾರ ಮಕ್ಕಳಿಗೆ ಕನ್ಯೆನ ಕೊಡವಲ್ರಲ್ಲ ನೀವು.
ಹೇಳ್ರಿ. ಹೌದೌದು, ಅದು ಸತ್ಯವಾದ ಮಾತ್ರ ಅದು.
ನಿಮಗೇನ
ನಾನು ಹುಟ್ಟು ನೈಕರ್, ನಾನು ನೈಕರ್ನ, ನನ್ನ ಮಕ್ಕಳಿಗೆ ನಾನು ನೈಕರಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಹ್ಮ್ ಎಷ್ಟು ಮಂದಿ ಮಕ್ಕಳು ನಿಮಗೆ ಮದುವೆ ಮಾಡಿ ಕೊಟ್ರೇನ್ರ ಅವ್ರು?
ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ. ಇಬ್ರು ಹೆಣ್ಮಕ್ಳಿಗೆ ಮದ್ವೆ ಮಾಡಿವಿ.
ಹ್ಮ್
ಒಬ್ರು ಲೇಡೀಸ್ ಟೈಲರ್ ಅದಾರ, ಇನ್ನೊಬ್ರು ಸಿಸ್ಟಮ್ ಇದು ಪೆಂಡಲ್ ಇದು ಮಾಡ್ತಾರ, ಆಮೇಲೆ ಪ್ಯಾಸ್ಟಿಕ್ ಚಾ ಕಪ್ ತಯಾರು ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಇದು ಇದ್ರು ರೀ ರಟ್ಟಿನ ಪೇಪರ್ ಏನು ಅವೊಂದು 3-4 ಮಿಷನ್ ಹಾಕೊಂಡು ಅವು ತಯಾರು ಮಾಡ್ತಾರ.
ರಟ್ಟಿನ ಪೇಪರ್.
ಅವ್ರವ್ರ ಉದ್ಯೋಗದ ನನ್ನ ಮಗ ಕುಶನ್ ವರ್ಕ್ ಮಾಡ್ತಾರ.
ನಿಮ್ಮ ಮಗ ಏನ್ ಮಾಡ್ತಾರೆ? ಒಟ್ಟು ಇದನ್ನ ಹಚ್ಚಿ ಕೊಟ್ಟಿಲ್ಲ ಅವ್ರಿಗೆ, ಬ್ಯಾಡ ಇದನ್ನ ಮಾಡೋದ್ರಿಂದ ನಮ್ಮ ಕನ್ಯಾ ಸಿಗೋದಿಲ್ಲ.
ಇಲ್ಲ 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 ಬೇಡ, ಕನ್ಯೆ ಸಿಗೋದಾಟದಿಲ್ರಿ, ಮುಂದೆ ಲಾಭ ಬೀಳಾಗಿಲ್ಲಲ್ಲ ಇದಕ್ಕೆ.
<laughs> ಹೌದೌದು,
ಇವತ್ತಿನ ಮಟ್ಟಿಗೆ ನಾ ಒಂದ್ 5,000 ಸಾಲ ತೆಗೆದು ಏನಾರ ಮಾಡ್ತೀನಿ, ನನ್ನ ಕಡೆ ಶಕ್ತಿ ಇಲ್ಲ ಇದು.
ಇಲ್ಲ, ಹೌದು, ಕರೆಕ್ಟ್.
5,000 ಸಾಲ ಮುಡ್ಸಿನ ಶಕ್ತಿನೇ ಇಲ್ಲ, ಹಂಗೆ ಸಾಲ ತೆಗಿಯಂಗಿಲ್ಲ ನಾನು.
ಇಲ್ಲ, ಬೇರೆ ಉದ್ಯೋಗ ಮಾಡಿದ್ರ 5 ಲಕ್ಷ ಸಾಲ ಮಾಡಿದ್ರು
5 ಲಕ್ಷ ಅಲ್ರಿ, ಈಗ ಒಂದ್ ಚಾದ ಅಂಗಡಿಗೆ ಹೋಗಿ 350 ರೂಪಾಯಿ ಕೊಡ್ತಾರ ಅಂದ್ರೆ ನಾಷ್ಟಾ ಚಾ ಹೋಗಿ 300 ರೂಪಾಯಿ ಬರ್ತಾ, ಅದಿನ ಸಾಲ ಕಟ್ತೀನಿ ಅಂತ ಧೈರ್ಯ ಐತೆ.
ಹ್ಮ್ ಹ್ಮ್
ಇದು 350 ರೂಪಾಯಿ ಒಂದ್ ದಿನಕ್ಕೆ ಆಗೋದಿಲ್ಲ ಇದು.
ಆಗೋದಿಲ್ಲ. ಖರೆ, ನೀವು ಹೇಳೋದು ಖರೆ. ಆ ಮುಂದಿನ ಗತಿ
ಇದು ಹಿಂಗಾರಿ ನಾವೇನ್ ಕಲ್ತೀವಿ ನಾವ್ ಅಷ್ಟ, ನಾವ ಪೀಳಿಗೆ ಯಾರಿಗಿಲ್ಲ.
ಹಾ ಹಾ
ಈಗ ಅವ್ರ ಮನ್ಯಾಗ ಮಗ್ಗ ತೆಗದ್ರಂತ ಅವ್ರು ಬಂದಾರ, ನನ್ ಮನೆ ನನ್ ಮಗ ಮಗ್ಗ ತೆಗ್ಸ್ಯಾನಂತ ನಾ ಬಂದೀನಿ.
ಹ್ಮ್ ನೀವು ಬಂದ್ರಿ.
ಈಗ ಅವ್ರು ಆಟ ಮನ್ಯಾನ ಮಗ್ಗ ತೆಗದ್ ಅವ್ರು ಅದಾಟ ಆತು ಓದಾಟ ಹೊತ್ತು ಮಾಡೋದು ಹೋಗೋದು ಇದು ಕೆಲಸ.
ಹ್ಮ್ ಹೊಸ
ಇಲ್ಲಿ ಅಂತ ಹಿಡಿದು ನಮ್ ಕಟ್ಟಿ ಹಾಕಿ ಮಾಡ್ಸೋರು ಯಾರು ಇಲ್ಲ ಇದಕ್ಕ.
ಇಲ್ಲ ಇಲ್ಲ ಇಲ್ಲ, ನಿಮಗೆ ಬೇಕಾದಾಗ ಮಾಡೋದು, ಸಾಕಾರ ಬಿಡೋದು. ನಿಮ್ಮ ಮಕ್ಕಳಂತ ಯಾರು ಮಾಡಂಗಿಲ್ಲ.
ಇಲ್ಲ ಇಲ್ಲ,
ನಿಮ್ಮ ಕೈಕಾಲು ಗಟ್ಟಿರ್ತಾನೆ ಅಷ್ಟು ಮಾಡ್ತೀರಿ.
ಯಾಕೆ ಕೈಕಾಲು ಗಟ್ಟಿರಾಕ್ಲಿ ಈಗ ನಡ ನೋವು ಬಂದ್ ಬಿಡಾಕತ್ತೀನ್ರಿ. ಈಗ 9 ದಿವಸ ಆತ್ರಿ ಇದು, ಯಾಕೆ ಸುಳ್ಳು ಹೇಳಕತ್ತಿಲ್ರಿ ಇದು.
ಹ್ಮ್
ಇವತ್ತು 9ನೇ ದಿವಸ ಬಂದ್ ಕುಂದ್ರತಿಲ್ಲ ಅಂತ ಮಾಲಕರು ಕೇಳಿದಾಗ ಬಂದ್ ಕೂತೀನಿ.
ಅಲ್ಲ, 9 ದಿವಸ ಆದ್ರೆ ಇದೇ 350 ರೂಪಾಯಿನಲ್ಲ.
ಅದು ಎಣ್ಣ ನಾ ಏನ 15 ದಿವಸಕ್ಕೆ ಹೋದ್ರೆ ಅದ 350 ಕೊಡ್ತಾರ ಅವ್ರು.
ಹಂಗಾರೆ ಮುಂದಿನ ಪೀಳಿಗೆ ಇದಕ್ಕೇನು ಬರಂಗಿಲ್ಲ ಅಂತೀರಿ ನಿಮ್ಮ ಪ್ರಕಾರ?
ಇಲ್ಲ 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 ಇಲ್ಲ, ಕೆಲ್ಸಾಗೆ ಇಲ್ರಿ, ಯಾರು ಕೆಲ್ಸ ಇಲ್ಲ, ಇದು ಕೆಲ್ಸ ಇಲ್ಲ.
ಕಲ್ಸೇ ಇಲ್ಲ,
ಅರ ಕಲಿಯಾಕ ಒಂದ್ ವರ್ಷ ಬೇಕ್ರಿ ಇದು.
ಬೇಕು,
ಒಂದ್ ವರ್ಷದಿಂದ ಇದು ಕಲಿಯಾಕ ಬರಂಗಿಲ್ಲ.
ಬರಂಗಿಲ್ಲ.
ಪೋರ್ಲಾ ಮಗ್ಗಾರ ಒಂದ್ ತಿಂಗಳದಾಗ ಕಲಿತಾರ, ಏನ ಅದನ್ನ ದುಡಿತಾರ.
ಹ್ಮ್ ಹ್ಮ್
ಪೋರ್ಲಾ ಮಗ್ಗದ ಮ್ಯಾಗ ಉಡ್ತಾವ ಮುಂದ, ಕೈ ಮಗ್ಗದ ಒಟ್ಟ ಹುಟ್ಟಾಗಿಲ್ಲ, ಒಟ್ಟಾಗಿಲ್ಲ.
ಒಟ್ಟಂಗಿಲ್ಲ.
ಈಗ ಎಲ್ಲಿ ಸುಳಿ ಬ್ಯಾಗ ಹೊಸ ಹುಡುಗ ಕಲ್ತಾವ ಹೇಳ್ರಿ ನಿಮ್ಮೂರಾಗ?
ಇಲ್ಲ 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 ಇಲ್ಲ
ಕಮ್ಮತಿಗಾಗ ಕಲ್ತಿಲ್ಲ, ಅಮ್ಮಿನಗಡದಾಗ ಕಲ್ತಿಲ್ಲ. ಹೊಸ ಪೀಳಿಗೆ ಯಾರು ಕೈಯಲ್ಲ ಕಚ್ಚಿಲ್ಲ. ಶಾಲೆ ಕಲ್ಸೋದು ಸೆಕೆಂಡ್ ಇಯರ್ ಮುಗಿತ ಅನ್ಕೊಂಡ್ ಬೆಂಗಳೂರು ಕಳಿಸ್ಬಿಡೋದು.
ಇಲ್ಲ. ಹ್ಮ್ ಅಲ್ಲ, ಆದ್ರೂ Ilkal ಸೀರೆ ಅನ್ನೋ ಅಂತ ಹೆಸರು ಮಾತ್ರ ಬೆಸ್ಟ್ ಕುಂತೈತಿ.
ಆದಾಯ ಹೆಸರಿನ ಮ್ಯಾಗನ ಬಟ್ಗೇರಿ ಮಾರುತ್ತ, ಸುಳಿಬಾಯಿ ಮಾರುತ್ತ, ಈಗ ಇಲ್ಲಿ ಯಾವ್ದ್ರ ಇನ್ನೊಂದು ರಾಮದುರ್ಗ, ಎಲ್ಲಿ ಸೀರೆ ತಯಾರಾಕವ ಇಲ್ಕಲ್ ಸಿಕ್ಕನ ಬೀಳ್ತಾವ.
ಹ್ಮ್
ಯಾರಿಗ ತಮ್ಮ ಸಿಕ್ಕ ಬಿದ್ದು ಮಾರಾಗಿಲ್ಲ.
ಇಳಕಲ್ ಸಿಕ್ಕನೆ ಬೀಳ್ತಾವ. ಬ್ಯಾರೆ ಬ್ಯಾರೆ. ಹೌದು.
ಬಟ್ಗೆರೆ ನಮ್ ಬೀಗ್ರ ಮಗ್ಗ ಅದಾವ, 15-30 ಮಗ್ಗ ಮಾಡ್ತಾರ, ಬೇಕಾದಂಗ 4 ಬಿಲ್ಡಿಂಗ್ ಕಟ್ರ, ಎಲ್ಲ ಸೆಟ್ ಅದಾವ.
ಹ್ಮ್ ಹ್ಮ್
ಆರ ಅಲ್ಲಿ ಸಿಕ್ಕ ಹಾಕಿ ಅವ್ರ ಸೀರೆ ಮಾರಾಗಲ್ಲ.
ಮಾರಂಗಿಲ್ಲ. ನಮಸ್ಕಾರ ಸಿಸ್ಟರ್, ನಾವು mitraloka ಯೂಟ್ಯೂಬ್ ಚಾನಲ್ ಬಂದೀವಿ.
ನಮಸ್ತೆ. ಹಾ ರೀ.
ತಾವು Ilkal saree ಪ್ರಮೋಟರ್ ಅಂತ ಗೊತ್ತಾಯ್ತು, ಅದು ಹೆಂಗಂತ?
ಎಸ್, Ilkal ಸೀರೆ ಪ್ರಮೋಟರ್ ಜೊತೆಗೆ ಲೈಕ್ ನಮ್ಮ ನೇಕಾರನನ್ನು ಬೆಳೆಸುವ ನಿಟ್ಟಿನಲ್ಲಿ, ನೇಕಾರನು ಬೆಳೆಸಿ ನೇಕಾರನು ಬೆಂಬಲಿಸಿ ಎನ್ನುವ ನಿಟ್ಟಿನಲ್ಲಿ ನನ್ನ ಸ್ಲೋಗನ್ ಇದು.
ಹ್ಮ್ ಹ್ಮ್
ನಮ್ಮ ನೇಕಾರರು ಬೆಳಿಬೇಕು, ನನ್ನ ಊರಿನ ನೇಕಾರರು ಹಾಗೆ ಭಾರತದಲ್ಲಿರುವಂತ ಎಲ್ಲಾ ನೇಕಾರರು ಕೂಡ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಸ್ಲೋಗನ್ ಅನ್ನ ತಗೊಂಡು ನಾನು Ilkal ಸೀರೆ ಅಥವಾ ನೇಕಾರ ನೇಯ್ದಿರುವಂತಹ ಸೀರೆಗಳನ್ನ ವೇರ್ ಮಾಡಿ ಫೋಟೋ ಶೂಟ್ ಮಾಡಿ ಅದನ್ನ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ರೀ.
ಹ್ಮ್ ಇದ್ರ ಬಗ್ಗೆ ನೀವು ಹೇಳೋದಿಲ್ಲ.
ಇಲ್ಲ, ನಮ್ಮಲ್ಲಿ ಯಾವುದೋ ಒಂದು ಸೀರೆ ತಯಾರಾದಪ್ಪ ಅಂದ್ರೆ ಫಸ್ಟ್ ಇವ್ರಿಗೆ ನಾವು ಒಂದು ವೇರ್ ಮಾಡಕ್ಕೆ ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಅದನ್ನು ವೇರ್ ಮಾಡ್ಕೇಸಿ ಅವ್ರು ತಮ್ಮ ಮಾಧ್ಯಮ ಮೂಲಕ ಅವರು ಪ್ರಚಾರ ಮಾಡಿರ್ತಾರೆ.
ಪ್ರಚಾರ
ಅದರಿಂದ ನಮ್ಗೆ ಗ್ರಾಹಕರು ಬಹಳ ಹೆಚ್ಚಾಗ್ತಾವೆ.
ಹೆಚ್ಚಕ
ಹಾಂ, ಇಷ್ಟು ಮಾತ್ರ ಹೇಳಬಲ್ಲೆ ನಾನು.
ಇಷ್ಟು ಮಾತ್ರ.
ಹೇಳಿ ಸಿಸ್ಟರ್, ಈಗ ನೀವು ಉಟ್ಕೊಂಡಿರೋ ಈ ಸಾರಿ ಇಲ್ಲಿದಾನ?
ಹೌದ್ರಿ, ನನ್ನ ಆಲ್ಮೋಸ್ಟ್ ಎಲ್ಲಾ ಇಳಕಲ್ ಸೀರೆ, 90% ಆಫ್ ಇಳಕಲ್ ಸೀರೆ ನಾನು ರಾಜೋಳ್ಳಿ ಅವ್ರ ಹತ್ರನೇ ತಗೊಳೋದ್ರಿ.
ಹ್ಮ್ ಹ್ಮ್ ಹ್ಮ್
because ಅವರಲ್ಲಿ ರೆಡಿ ಆಗುವಂತಹ ಸೀರೆಗಳು ಬಹಳ ಯುನೀಕ್ ಆಗಿ, ಹೊಸದಾಗಿ, ಹೊಸ ಲಾಂಚ್ ಮಾಡ್ತಿರ್ತಾರೆ ಸೀರೆಗಳು.
ಹ್ಮ್ ಹ್ಮ್
ಬಟ್ ಹೆಂಗಂತಂದ್ರೆ ಅದು ನೋಡಿದ ತಕ್ಷಣ ಲೈಕ್ ಆಗ್ಬಿಡ್ಬೇಕು ಹೆಣ್ಮಕ್ಳಿಗೆ.
ಹ್ಮ್
ಆ ತರ ಡಿಫ್ರೆಂಟ್ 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 ಸಾರಿ ಮಾಡಕ ಫೇಮಸ್ ಅನ್ಬೋದು ನಮ್ಮ ರಾಜೋಳ್ಳಿ ಅವರು.
ಹ್ಮ್. ಸಿಸ್ಟ್ರೆ, ನೀವು ಹೇಳೋ ಪ್ರಕಾರ ನೀವು ಇದನ್ನ ಒಂದು ಸಮಾಜ ಸೇವೆ ಅಂತ ತಗೊಂಡ್ರೆ ಅಂತ ನನಗನ್ಸುತ್ತೆ.
ಹೌದು, ನಾನ್ ಹೇಳಿದಲ್ಲ, ಇದು ನನ್ ಸೇವೆ, ನಂದು ಟೋಟಲಿ ನೇಕಾರಿಗೆ ಸೇವೆ.
ಹೌದು. ಹ್ಮ್.
ಅದ್ರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ರಾಜೋಳ್ಳಿಯವರು ನಮ್ದು ಒಂದು ಒಳ್ಳೆ ಒಂದು
ರಿಲೇಶನ್ಶಿಪ್ ಐತಿ,
ಫ್ಯಾಮಿಲಿ ಒಂದು ಆಗಿವಿ.
ಕುಟುಂಬದ ಸದಸ್ಯರಾಗಿರಿ.
ಸೊ ಹಿಂಗಾಗಿ ಬೇರೆ ಕಡೆನೂ ಕೂಡ ನಾನು ಸೀರೆಗಳನ್ನ ತಗೋಬಹುದು, ಹಾಕಿರ್ತೀನಿ. ಬೇರೆ ಬೇರೆ ನೇಕಾರ ಹೇಳಿದ್ನಲ್ಲ, ಆಲ್ ಓವರ್ ಇಂಡಿಯಾ, ಕರ್ನಾಟಕ ಬಿಟ್ಟು ಆಲ್ ಓವರ್ ಇಂಡಿಯಾ ನೇಕಾರರು, ನಮ್ಮ ನೇಕಾರರು ಬೆಳಿಬೇಕು ಅನ್ನೋದೇ ನನ್ನ ಇಚ್ಛೆ ಆಗೈತಿ.
ಬೆಳಿಬೇಕು, ಒಳ್ಳೆ ಉದ್ದೇಶ. ಮತ್ತೆ ಹೇಳ್ರಿ ನೀವು ಹೇಳ್ರಿ.
ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ನಿಸ್ವಾರ್ಥ ಸೇವೆ ಮಾಡ್ತಾರ ಅವರು.
ನಿಸ್ವಾರ್ಥ ಸೇವೆ.
ನಿಸ್ವಾರ್ಥ ಸೇವೆ. ಇವ್ರಿಂದ ಇವ್ರಿಗೆ ನಂಗೆ ಇದಕ್ಕೆ ನಂಗೆ ಪ್ರಾಪರ್ಟಿ ಬೇಕು, ಅದು ಬೇಕು ಅಂತ ಏನು ಯಾವುದು ವಿಚಾರ ಮಾಡೋದಲ್ಲ. ನಾವು ಯಾವಾಗ ಕರ್ತಾರ ಅವರು ನಮ್ಮಲ್ಲಿ ನಮ್ಮ ಹಾಜರಿರ್ತಾರೆ. ಈಗ ಎಕ್ಸಾಂಪಲ್ ನಾನು ಈಗ 10 ಮಿನಿಟಿಂದ ಫೋನ್ ಮಾಡಿ ಜಸ್ಟ್ ಈಗ ಬಂದ್ಬಿಟ್ರು ಅವರು.
ಹ್ಮ್. ಹೌದೌದು.
ಅಂದ್ರೆ ಏನು ಒಟ್ಟು ನಮ್ಗೆ ಒಟ್ಟು ನೇಕಾರ ಬೆಂಬಲಕ್ಕೆ ಅವ್ರು ಅದಾರ ಅನ್ನಕ್ಕೆ ಒಂದು ಇದೊಂದು ಸಾಕ್ಷಿನ ನಿಮ್ಗೆ ಹೇಳಿದೆ ಅಷ್ಟ, ಮತ್ತೇನಿಲ್ಲ.
ಹ್ಮ್ ಹ್ಮ್
ನಂಗ್ ಗೊತ್ತಿಲ್ಲ ಇದಕ್ಕೆ ಏನ್ ಹೇಳ್ಬೇಕಂತ ಹೇಳಿ. ಅದವ್ರ ದೊಡ್ಡ ಗುಣ, ಅದವ್ರ ದೊಡ್ಡ ಗುಣ ಆಕ್ಚುಲಿ.
ಹೇಳ್ರಿ. ಹಾ. <laughs>
ಇರ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ನಮ್ಮ ನೇಕಾರಿಗೂ ಒಳ್ಳೇದಾಗ್ಲಿ, ಹಾಗೂ ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಬಯಸ್ತೇನ್ರಿ.
ಹ್ಮ್. ಸಂತೋಷ ಮೇಡಮ್. ಇದುವರೆಗೂ ಈ ರಾಜೋಳಿಯವರ ಸೀರೆ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟದ್ದಕ್ಕಾಗಿ ತಮಗೂ ರಾಜೋಳಿಯವರಿಗೂ ತುಂಬಾ ಧನ್ಯವಾದ. ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ. ಈ ವಿಡಿಯೋವನ್ನು ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.